가슴이 떨려와 자꾸 미안. 네 앞에만 서면 난 너만 보면 이게 아닌데 내 맘은 그게 이런 게 아닌데 예쁘게 말하고.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮಧ್ಯಾಹ್ನದ ಊಟ ಆಗಿ ಜೀವಿತ ಹಾಗೂ ನಾನು ಹೊರಟಿದ್ದೇವೆ. ಮಂಗಳೂರಿಗೆ ಹೋಗಲಿಕ್ಕಿದೆ. ಮಂಗಳೂರಲ್ಲಿ ಮನ್ವಿತಾ ಸಿಗ್ತಾಳೆ. ಅವಳದು ಕಾಲೇಜ್ 2:30ಗೆ ಆಗ್ತದೆ. ಹಾಗೆ 2:30ಗೆ ನಾವು ಮಂಗಳೂರಿಗೆ ರೀಚ್ ಆಗಬೇಕು. ಮತ್ತೆ ಅಲ್ಲಿಂದ ನಾವು ನಮ್ಮ ಅಕ್ಕನ ಕಾನ್ವೆಂಟಿಗೆ ಹೋಗ್ತಾ ಇದ್ದೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಲೇಟ್ ಆಯಿತು, ಇವಾಗಲೇ 1:30 ಗಂಟೆ ಆಗ್ತಾ ಬಂತು. ಬೇಗನೆ ಇವಾಗ ಇಲ್ಲಿಂದ ಹೊರಡ್ತೇವೆ. ನಾವು ಇವಾಗ ಜ್ಯೋತಿಗೆ ರೀಚ್ ಆದೆವು. ಬಸ್ಸಲ್ಲಿ ತುಂಬ ರಶ್ ಇತ್ತು, ಸ್ಟ್ಯಾಂಡಿಂಗಲ್ಲೇ ಬಂದೆವು. ನಾವು ಅಲೋಷಿಯಸ್ ಕಾಲೇಜಿಗೆ ಹೋಗ್ತಾ ಇದ್ದೇವೆ. ಮನ್ವಿತಾ ಸಿಗ್ತೇನೆ ಅಂತ ಹೇಳಿದಾಳೆ. ಹಾಗೆ ಅಲ್ಲಿಂದ ಅವಳನ್ನು ಕರ್ಕೊಂಡು ಹೋಗೋದು. ಅವಳಿಗೆ 2:30 ತನಕ ಕ್ಲಾಸ್ ಇದೆ. ಕ್ಲಾಸ್ ಮುಗಿಯುವತ್ತಿಗೆ ನಾವಲ್ಲಿಗೆ ರೀಚ್ ಆಗ್ತೇವೆ. ಮನೆಯಿಂದ ಹೊರಟದ್ದೇ ಲೇಟ್, ಆದರೂ ಬೇಗನೆ ರೀಚ್ ಆದೆವು. ಕಾಲೇಜ್ ಹತ್ರ ರೀಚ್ ಆದೆವು. ಇನ್ನು ಮನ್ವಿತಾಳದ್ದು ಕ್ಲಾಸ್ ಬಿಡುವ ತನಕ ವೇಟ್ ಮಾಡೋದು. ಒಂದೇ ಗಂಟೆಯಲ್ಲಿ ಮನೆಯಿಂದ ನಾವು ಇಲ್ಲಿಗೆ ರೀಚ್ ಆದೆವು. ನೋಡಿ, ಇದು ಅಲೋಷಿಯಸ್ ಕಾಲೇಜಿದ್ದು ಎಂಟ್ರೆನ್ಸ್. ಗಂಟೆ 2:30 ಆಗ್ತಾ ಬಂತು. ಮಕ್ಕಳೆಲ್ಲ ಇವಾಗ ಹೊರಗಡೆ ಬರ್ತಾ ಇದ್ದಾರೆ. ಮನ್ವಿತಾ ಯಾವಾಗ ಬರ್ತಾಳೆ ಅಂತ ವೇಟ್ ಮಾಡಬೇಕು. ಇವಾಗ ನೋಡಿ, ಮನ್ವಿತಾ ಸಿಕ್ಕಿದ್ಲು. ಅವಳನ್ನು ಕರ್ಕೊಂಡು ಇವಾಗ ಸಿಟಿ ಸೆಂಟ್ರಿಗೆ ಹೋಗ್ತಾ ಇದ್ದೇವೆ. ಸುಮ್ಮನೆ ಒಂದು ಸುತ್ತ ಹಾಕ್ಲಿಕ್ಕೆ ಸಿಟಿ ಸೆಂಟ್ರಿಗೆ ಬಂದದ್ದು. ಇವಾಗ ನಾವು ಕೆಳಗಡೆ ಹೋಗ್ತಾ ಇದ್ದೇವೆ. ಜೀವಿತ ಮತ್ತು ಮನ್ವಿತ ಎದುರಿದ್ದಾರೆ.
ಚಪ್ಪಲ್ ತಗೊಳ್ಳಿಕ್ಕೆ ಬಂದಿದ್ದೇವೆ ಶಾಪಿಗೆ. ನಾವು ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ ಅಕ್ಕನ ಕಾನ್ವೆಂಟಿಗೆ. ನೋಡಿ, ತುಂಬಾ ಚೆನ್ನಾಗಿದೆ ವ್ಯೂ ಎಲ್ಲ. ಇದೊಂದು ಎಷ್ಟು ಚೆನ್ನಾಗಿದೆ ನೋಡಿ, ಈ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ರೀಚ್ ಆದೆವು. ತುಂಬಾ ಚೆನ್ನಾಗಿದೆ ವ್ಯೂ. ಮಳೆ ಬಂದು ತುಂಬ ಚೆನ್ನಾಗಿ ಕಾಣ್ತಾ. ಗಾರ್ಡನ್ ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲೋ ದಾಸವಾಳ ನೋಡಿ, ತುಂಬಾ ಚೆನ್ನಾಗಿದೆ. ಖುಷಿ ಆಗ್ತದೆ ಹೂಗಳನ್ನು ನೋಡುವಾಗ. ಇಲ್ಲೊಂದು ತಾವರೆ. ತೋತಪ್ರಿ. ನೋಡಿ, ಅಕ್ಕನ ಜೊತೆಗೆ ಮಾತಾಡಿಕೊಂಡು ಹೋಗ್ತಾ ಇದ್ದಾಳೆ ಮನ್ವಿತಾ.
ಇದು ನೋಡಿ ಲಕ್ಷ್ಮಣ ಫಲ. ನಾನು ಕಾಲೇಜಿಗೆ ಹೋಗ್ತಿರುವಾಗ ತುಂಬ ಸಲ ಫ್ರೀ ಇದ್ದರೆ ಇಲ್ಲಿಗೆ ಬಂದು ಹೋಗ್ತಿದ್ದೆವು. ಆವಾಗ ಇಲ್ಲಿ ಅವರು ಇದ್ದರು. ಆಮೇಲೆ ತುಂಬ ವರ್ಷದ ನಂತರ ಮತ್ತೆ ಇಲ್ಲಿಗೆ ಟ್ರಾನ್ಸ್ಫರ್ ಆದರು. ಇವಾಗ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದಾರೆ. ಮೊದಲೆಲ್ಲ ಈ ರೂಟಾಗಿ ನಾವು ಬೀಚಿಗೆಲ್ಲ ಹೋಗ್ತಿದ್ದೆವು. ಇವಾಗ ಬೀಚಿಗೆ ಹೋಗಲಿಕ್ಕೆ ಇಲ್ಲಿ ದಾರಿ ಇಲ್ಲ, ಬಂದ್ ಮಾಡಿದ್ದಾರೆ. ಹತ್ತಿರನೇ ಇದೆ ಬೀಚ್. ಆ ಕಂಪೌಂಡಿನಿಂದ ಆ ಕಡೆ ಸ್ವಲ್ಪ ನಡ್ಕೊಂಡು ಹೋದರೆ ಬೀಚ್ ಸಿಗ್ತದೆ. ನೋಡಿ, ತುಂಬ ಒಳ್ಳೆ ಜಾಗ. ಇಲ್ಲಿದ್ದು ಗಾರ್ಡನ್ ತುಂಬ ಚೆನ್ನಾಗಿದೆ. ಹಾಗೆಯೇ ಮಳೆ ಬಂದ್ರಲ್ಲ, ಎಲ್ಲ ಕಡೆ ಗ್ರೀನ್ ಗ್ರೀನ್ ಆಗಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಮಾವಿನ ಮರದಲ್ಲೆಲ್ಲ ಮಾವಿನಕಾಯಿ ಇದೆ, ಆದರೆ ಯಾವುದು ಕೂಡ ತುಂಬ ಚೆನ್ನಾಗಿಲ್ಲ ಅಂತ ಎಲ್ಲ ಹುಳ. ನೋಡಿ, ಇಲ್ಲಿ ಕೂಡ ಮಾವಿನಕಾಯಿ ಇದೆ, ಇಲ್ಲಿ ಕೂಡ ಇದೆ ನೋಡಿ ಮಾವಿನಕಾಯಿ. ಗಾರ್ಡನ್ ಅಂತ ಹೇಳೋದು, ಆದರೆ ಇದನ್ನು ಮೇಂಟೈನ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕು. ಯಾರಾದರೂ ಅದನ್ನೇ ನೋಡಲಿಕ್ಕಿದ್ರೆ ಗಾರ್ಡನ್ ಕೂಡ ಚೆನ್ನಾಗಿರ್ತದೆ. ನಮ್ಮಂಥ ಮನೆಯಲ್ಲಿ ಬ್ಯುಸಿ ಕೆಲಸ ಇರುವವರಿಗೆ ಗಾರ್ಡನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಈ ಗಾರ್ಡನ್ ನೋಡಲಿಕ್ಕೆ ಅಂತಲೇ ಜನ ಇದ್ದಾರೆ, ಅವರೆಲ್ಲ ಇದನ್ನು ಮೇಂಟೈನ್ ಮಾಡ್ತಾರೆ. ನೋಡಿ, ನವಿಲು, ದೊಡ್ಡ ನವಿಲು. ಕಾನ್ವೆಂಟಿದ್ದು ಗ್ರೊಟ್ಟೋ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ಅಕ್ಕನ ಕಾನ್ವೆಂಟಿಗೆ ಹೋಗಿ ನಾವು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಮಂಗಳೂರಿಗೆ ಹೋಗಿ ವಾಪಸ್ ಬರುವಾಗ ಬೀಚ್ ರೋಡ್ನಲ್ಲಿ ಒಂದು ಹೋಟೆಲ್ಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸನ್ನು ತಿಂದೆವು.